ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ವೀಕ್ಷಕರೇ, ನಾನು ಇವತ್ತು ಸೆಪ್ಟೆಂಬರ್ 23ರಂದು ಹೈಫಾ ದಿನಾಚರಣೆಯನ್ನು ನಡೆಸ್ತಾ ಇರುವಂಥದ್ದು, ಆಚರಣೆ ಮಾಡ್ತಾ ಇರುವಂಥದ್ದು. ನಾನು ಇವತ್ತು JC ನಗರದ ಸರ್ಕಲ್ನಲ್ಲಿ ಹೈಫಾ ಸ್ಮಾರಕ ಸ್ತಂಭದ ಮುಂದೆ ನಿಂತಿದ್ದೇನೆ. ಹೈಫಾ ಅಂತಂದರೆ ವೀಕ್ಷಕರೇ, ಇಸ್ರೇಲ್ ದೇಶದಲ್ಲಿರುವಂತಹ ಹೈಫಾ ನಗರದ ಹೆಸರು. ಹೈಫಾ ದಿನಾಚರಣೆಯನ್ನು ಇಸ್ರೇಲ್, ದೆಹಲಿ ಮತ್ತು ಬೆಂಗಳೂರಿನಲ್ಲಿ ಕೂಡ ಆಚರಣೆ ಮಾಡಲಾಗುತ್ತೆ. ಬಹುತೇಕ ಜನರಿಗೆ ಗೊತ್ತಿಲ್ಲ, ಹೈಫಾ ದಿನಾಚರಣೆಗೂ ನಮ್ಮ ಕರ್ನಾಟಕಕ್ಕೂ ಅವಿನಾಭಾವ ಸಂಬಂಧ ಇರುವಂಥದ್ದು, ಒಂದು ಶೌರ್ಯದ ಕತೆ ಇರುವಂಥದ್ದು. 1914ರಿಂದ 18ರವರೆಗೆ ನಡೆದಂತಹ ಮೊದಲನೇ ಮಹಾಯುದ್ಧದ ಸಂದರ್ಭದಲ್ಲಿ ಮೈಸೂರಿನ ಲ್ಯಾನ್ಸರ್ಸ್ ಅಂದರೆ ಬರ್ಜಿ ಇಟ್ಕೊಂಡು ಹೋರಾಟ ಮಾಡ್ತಾರಲ್ವಾ, ಮೈಸೂರಿನ ಲ್ಯಾನ್ಸರ್ಸ್ ಅಂತ ಕರೀತಾರೆ. ಆ ಅಶ್ವದಳವನ್ನ ಹೈಫಾ ನಗರಕ್ಕೆ ಕಳಿಸಿ ಆಗ ಜರ್ಮನ್ ಸೈನಿಕರ ವಿರುದ್ಧ ಹೋರಾಟ ಮಾಡಿ, ಬರ್ಜಿಗಳಿಂದ ಹೋರಾಟ ಮಾಡಿ ಗೆದ್ದು ಬಂದಿದ್ರು. ಶೌರ್ಯದ ಕತೆ, ಸಾಹಸಮಯ ಕತೆ. ಈ ಹಿನ್ನೆಲೆಯಲ್ಲಿ ಅದರ ಸ್ಮರಣಾರ್ಥವಾಗಿ ಈ ಹೈಫಾ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇರುವಂಥದ್ದು. ಇಸ್ರೇಲ್ನ ಹೈಫಾ ನಗರದಲ್ಲಿ ಇಂದು 23ರಂದು ಅಲ್ಲೂ ಕೂಡ ಸ್ಮಾರಕ ನಿರ್ಮಿಸಿ ಅಲ್ಲಿ ಏನು ಹೈಫಾ ದಿನಾಚರಣೆ ಮಾಡಲಾಗ್ತಾ ಇದೆ. ಇದು ಕರ್ನಾಟಕಕ್ಕೆ ಮತ್ತು ಹೈಫಾ ನಗರಕ್ಕೆ ದಿನಾಚರಣೆಗಿರುವಂತಹ ಸಂಬಂಧ ವೀಕ್ಷಕರೇ.
ಹೈಫಾ ದಿನಾಚರಣೆ ಆಚರಿಸೋದು ಎಲ್ಲ ಕನ್ನಡಿಗರಿಗೆ ಒಂದು ಹೆಮ್ಮೆಯ ವಿಷಯ. ಯಾಕೆಂದರೆ ಇತಿಹಾಸದಲ್ಲಿ ಭಾಳ ಹಿಂದೆನೂ ಅಲ್ಲ, ಭಾಳ ಬೇಗನೂ ಅಲ್ಲ, ಕೇವಲ 100 ವರ್ಷ ಹಿಂದೆ Mysuru Lancers, Hyderabad Lancers, Jodhpur Lancers ಈ ಮೂರು ಪಡೆಯ ಅಂದಿನ ಬ್ರಿಟಿಷ್ ಸರ್ಕಾರದ ಸೂಚನೆ ಮೇರೆಗೆ ಮಂಗಳೂರು ಬಂದರ್ಗಾಯಿಂದ 22 ಹಡಗಿನಲ್ಲಿ ಅವರು ಮಿಡ್ಲ್ ಈಸ್ಟ್ ಹೋಗ್ತಾರೆ. ಮೈಸೂರು ಲಾನ್ಸರ್ಸನ್ನು ಮೂರು ಭಾಗದಲ್ಲಿ ಡಿವೈಡ್ ಮಾಡ್ತಾರೆ. ಒಂದು ಭಾಗ ಇರಾನ್ನಲ್ಲಿರೋ ದಕ್ಷಿಣ ತೈಲ ಮೈದಾನಗಳ ರಕ್ಷಣೆ, ತದನಂತರ ಸುವೇಸ್ ಕೆನಾಲ್ ರಕ್ಷಣೆ, ಮತ್ತು ಮೂರನೇದು ಅವರು ಹೈಫಾ ನಗರ, ಅಂದಿನ ಆಟೋಮಾನ್ ಟರ್ಕ್ಸ್ ಮತ್ತು ಜರ್ಮನ್ ಕಂಟ್ರೋಲಲ್ಲಿ ಇದ್ದಿದ್ದು ಪ್ರದೇಶ. ಅತ್ಯಂತ ಧೈರ್ಯವನ್ನು ಪ್ರದರ್ಶಿಸಿ ಕೇವಲ ಖಡ್ಗಗಳಿಂದ ಹಾಗೂ ಗಡ್ಡಪಾರ, ಸ್ಪಿಯರ್ಸ್ ಅಂಡ್ ಸೊ ಇದರಿಂದ ಇವರು ಒಂದು ಯಶಸ್ಸಿನ ಯುದ್ಧವನ್ನು ಆಟೋಮಾನ್ ಟರ್ಕ್ಸ್ ಮತ್ತು ಜರ್ಮನ್ಸ್ ಅವ್ರ ಹತ್ರ ತುಂಬ ಮದ್ದುಗುಂಡು ಇದ್ದರೂ ಸಹ ಅವರನ್ನು ಸೋಲಿಸಿ ಹೈಫಾ ಒಳಗೆ ಪ್ರವೇಶ ಮಾಡಿ ಅಬ್ದುಲ್ ಬಹಾವನ್ನು ಬಿಡುಗಡೆ ಮಾಡಿಸಿ ಬಹಳ ವರ್ಷಗಳಿಂದ ಇಸ್ರೇಲ್ ಪ್ರದೇಶ ಏನು ಅವರ ವಶದಲ್ಲಿತ್ತಲ್ಲ ಅದನ್ನು ಬಿಡುಗಡೆ ಮಾಡಿಸಿದ್ದಾನೆ.
ಬರ್ಜಿ ಬರ್ಜಿ.
ಇದು ಯಾಕೋ ಕಾರಣಾಂತರದಿಂದ ನಮ್ಮ ಇತಿಹಾಸದ ಪುಸ್ತಕದಲ್ಲಿ ಜಾಸ್ತಿ ಕಂಡು ಬರಲ್ಲ. ಈ ಯುದ್ಧದಲ್ಲಿ ಪಾಲ್ಗೊಂಡವ್ರು ಯಾರು? ಅಂದಿನ ಮೈಸೂರು ನಗರ ನಾಲ್ವಡಿ ಕೃಷ್ಣರಾಜ ಒಡೆಯರು ದುಡ್ಡು ಕೂಡ ಕೊಟ್ಟಿರ್ತಾರೆ ಈ ಯುದ್ಧದಲ್ಲಿ ಭಾಗವಹಿಸಕ್ಕೆ ಹಾಗೂ ಯಶಸ್ಸಿನ ವಾಪಸ್ ಬರೋಕ್ಕೆ. ಈ ಯುದ್ಧದಲ್ಲಿ ನಮ್ಮ ರಾಜ್ಯದ ಮರಾಠರು, ಮುಸಲ್ಮಾನರು, ಕ್ರಿಶ್ಚಿಯನ್ಸು, ಆಂಗ್ಲೋ ಇಂಡಿಯನ್ಸ್, ಕುರುಬರು, ಬ್ರಾಹ್ಮಣರು, ಮುಸಲ್ಮಾನರು, ರಜಪೂತರು, ಮರಾಠರು ಹಾಗೂ ಅನೇಕ ಜನ ಎಲ್ಲಿಂದ ಅಂದರೆ ಅವರೆಲ್ಲ ಹಾಸನ, ಮಂಡ್ಯ, ಕೋಲಾರ, KGF, Chikkamagaluru, ತುಮಕೂರಿನ ಯೋಧರು 2,500ಕ್ಕಿಂತ ಹೆಚ್ಚು ಜನ ಹಡಗಿನಲ್ಲಿ ಹೋಗಿ ದೇಶಕ್ಕೆ ಒಂದು ಒಳ್ಳೆ ಕೀರ್ತಿನ ಸಹ ತಂದಿರ್ತಾರೆ. ಸೊ ಇದು ಹೆಮ್ಮೆಯ ಸಂಗತಿ ಇದು, ಮತ್ತು ಇದನ್ನು ನಾವು ಆಚರಿಸಬೇಕು. ಮತ್ತು ಇತ್ತೀಚಿನ ದಿನಗಳಲ್ಲಿ ನಮ್ಮ ಉದಯ ರಘುನಾಥ್ ಬಿರ್ಜೆ ಮತ್ತು ಕೆಲವು ಸಂಗಡಿಗರೆಲ್ಲ ಸೇರಿ ಅವರು ನಮ್ಮ ಪೂರ್ವಜರನ್ನು ನಾವು ಗುರುತಿಸಿ ಅವರನ್ನು ಆರಾಧಿಸ್ತಾ ಉಳಿದಿದ್ದ ಕೆಳಗಿನ ಪೀಳಿಗೆಗೆ ಒಂದು ರೀತಿಯ ಸ್ಫೂರ್ತಿ ಬರಲಿ ಅನ್ನೋ ದೃಷ್ಟಿಯಿಂದ ನಾವು ಈ ಕಾರ್ಯಕ್ರಮ ಪ್ರತಿ ವರ್ಷವೂ 23 ಸೆಪ್ಟೆಂಬರ್ ಆಚರಣೆ ಮಾಡ್ತಾ ಇದ್ದೇವೆ. ಈ ವರ್ಷ ತಾವು ನೋಡ್ಬೋದು ಹಲವಾರು ಗಣ್ಯರು, ಸೇನೆ ಹಾಗೂ ವಾಯುಸೇನೆ ಹಾಗೂ ನೌಕಾಸೇನೆ ಹಾಗೂ NCC ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗವಹಿಸಿದರು.
ಸಾಕಷ್ಟು ಜನ.
ಅತ್ಯಂತ ಸಂತೋಷದ ಸಂಗತಿ.
ಇದು ನಮ್ಮ ತಾತ ಅವರು ಚಂದ್ರರಾವ್ ಸಿಂಧೆ ಅಂತ. ಅವ್ರಿಗಿಬ್ಬರು ಬ್ರದರ್ಸ್ ಇದ್ದರು, ಕೃಷ್ಣರಾವ್ ಸಿಂಧೆ ಆ್ಯಂಡ್ ಗೋವಿಂದರಾವ್ ಸಿಂಧೆ. ಆ್ಯಂಡ್ ಅದಲ್ಲದೆ ನಮ್ಮ ತಾತ ಅವರ ಸನ್ನಿನ್ಲಾ ಮಹದೇವರಾವ್ ಬೋನ್ಸ್ಲೆ ಅಂತ. ಇವ್ರು ಇಷ್ಟು ಜನ, 4 ಜನ ಯುದ್ಧಕ್ಕೆ ಹೋಗಿದ್ರು. 1914ರಲ್ಲಿ ಹೋಗಿ ಅವ್ರು ವಾಪಸ್ ಬಂದಿದ್ದು 1919 ಎಂಡಲ್ಲಿ ಇಲ್ಲ 1920ನಲ್ಲಿ ಬಂದರು. ಅವ್ರು 1917ನಲ್ಲಿ ನಮ್ಮ ಇನ್ನೊಬ್ಬರು ತಾತ he got injured. ಅವ್ರಿಗೆ 3-4 ಬುಲೆಟ್ ಚೆಸ್ಟಲ್ಲಿ ಬಂದು ಆಮೇಲೆ ಕಾಲ್ನಲ್ಲಿ ಒಂದು ಬುಲೆಟ್ ಇಂಜುರಿ ಆಗಿಬಿಟ್ಟು ಅವರು ವಾಪಸ್ ಇಂಡಿಯಾಗೆ ಬಂದರು. ಇನ್ನು ಮಿಗ್ದವರೆಲ್ಲ ಎಲ್ಲ ಯುದ್ಧ ಮುಗಿಸ್ಕೊಂಡೇ ಬಂದರು.
ಮೊದಲ ಮಹಾಯುದ್ಧ ನಡೆದಾಗ ಬ್ರಿಟಿಷರು ಏನು ಒಂದು solo ಒಂದು ಸಂದರ್ಭ ಬಂದಾಗ ಅವರು ಬಂದು ಇಲ್ಲಿ ಭಾರತೀಯ ಯಾರು ರಾಜರುಗಳಿದ್ರೋ ಅವರ ಸಹಾಯ ಕೇಳ್ತಾರೆ.
We are its stewards, weaving threads of bravery into the fabric of tomorrow. In every salute, every story retold, their heroism pulses through our veins, reminding us that true legacy is forged in action, not forgotten in time.
ಅದೇ ರೀತಿ ಮೈಸೂರು ಮಹಾರಾಜರ ಸಹಾಯ ಸಹ ಕೇಳ್ತಾರೆ. Mysuru ಮಹಾರಾಜರು ಬ್ರಿಟಿಷರಿಗೆ ಒಂದು condition ಮೇಲೆ ಸಹಾಯ ಮಾಡಿರ್ತಾರೆ.
Let us raise our voices in tribute to the Mysore Lancers.
ಅದೇನಂತ ಹೇಳಿದ್ರೆ, ಯುದ್ಧ ಗೆದ್ದ ನಂತರ ಒಂದು ಸ್ವತಂತ್ರವನ್ನು ಕೊಡ್ತೀವಿ ಅನ್ನೋ ಒಂದು Allow me to read out the roll of honor given to all the descendants of the martyrs.
May their courage inspire us to face our own battles with the same resolve. ಮಾತನ್ನು ಸಹ ಹೇಳಿರ್ತಾರೆ. ಈ ಕಾರಣದಿಂದ ಮೈಸೂರು ಮಹಾರಾಜರು ತಮ್ಮ ಸ್ವಂತ ಏನು ಅಂಗರಕ್ಷಕ ದಳ ಇರುತ್ತೆ, ಅದನ್ನು ಮೈಸೂರು ಲ್ಯಾನ್ಸರ್ ಅಂತ ಕರಿತೀವಿ.
Their names are engraved here at the memorial and at the Teen Murti Haifa Memorial in New Delhi.
ಅದರ 500 ಜನ ಸೈನಿಕರು, ಅಂದರೆ ಅಶ್ವಾರೂಢ ಸೈನಿಕರವರು, ಆ ಸೈನಿಕರನ್ನು ಈ ಮೊದಲ ಮಹಾಯುದ್ಧದಲ್ಲಿ ಬ್ರಿಟಿಷರ ಒಂದು ಸಹಾಯ ಮಾಡೋದಕ್ಕೆ ಕಳಿಸ್ತಾರೆ.
The roll of honor says, "He whom this scroll commemorates was numbered among them,
ಈ ರೀತಿ ಇಲ್ಲಿಂದ 500 ಜನ ಕುದುರೆಗಳು plus 500 ಜನ ಸೈನಿಕರು ಮೊದಲ ಮಹಾಯುದ್ಧಕ್ಕೆ ಹೋಗ್ತಾರೆ.
numbered among those who at the call of king and country left all that was dear to them, endured hardness, faced danger, and finally passed out of the sight of men by the path of duty and self-sacrifice, giving up their own lives that others might live in freedom.
4 ವರ್ಷ ಅವರು ಮೊದಲ ಮಹಾಯುದ್ಧದಲ್ಲಿ ಭಾಗವಹಿಸ್ತಾರೆ. ಈ ಮೊದಲ ಮಹಾಯುದ್ಧದಲ್ಲಿ ಇಡೀ ಏನು ಮಧ್ಯಪ್ರಾಚ್ಯ ದೇಶ ಅಂತ ನಾವೇನು ಕರೀತೀವಿ, ಅದಷ್ಟು ಇದರಲ್ಲಿ Mysuru ಲ್ಯಾನ್ಸರ್ಸು ಯುದ್ಧವನ್ನು ಮಾಡ್ತಾರೆ. ಇವತ್ತಿನ ಈಜಿಪ್ಟ್ ಇರ್ಬೋದು, ಸಿರಿಯಾ ಇರ್ಬೋದು, ಇರಾಕ್ ಇರ್ಬೋದು, ಮತ್ತು Saudi Arabia, Israel, ಇದಿಡೀ ಎಷ್ಟು ಒಂದು 8-10 ದೇಶಗಳಿರ್ತವೆ.
Let those who come after see to it that his name be not forgotten."
ಈ 8-10 ದೇಶಗಳನ್ನು ಗೆಲ್ಲುವಲ್ಲಿ Mysuru ಸೈನಿಕರು ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ.
This was the roll of honor given to many of them, their names inscribed here, and you are their inheritors.
Mysuru Lancers ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾರೆ.
ಇದು 107ನೇ ಹೈಫಾ ದಿನಾಚರಣೆಗೆ ಬಂದಿದೆ. ಸೊ ಹೈಫಾ ಅನ್ನೋದು ಥರ್ಡ್ ಲಾರ್ಜೆಸ್ಟ್ ಸಿಟಿ ಇಸ್ರೇಲಲ್ಲಿ ಇವಾಗ. ಸೊ ಅಲ್ಲಿ ಈ 107 ವರ್ಷದಿಂದ as a part of First World War ಏನು ವಾರ್ ನಡೀತು, ಅದರಲ್ಲಿ ಮೈಸೂರು ಲ್ಯಾನ್ಸರ್ಸಿಂದ ಫೀಲ್ಡ್ ಕಮಾಂಡರ್ ಆಗಿ ನಮ್ಮ ಗ್ರೇಟ್ ಗ್ರ್ಯಾಂಡ್ ಫಾದರ್ ಇದ್ರು. ಅವ್ರ ಹೆಸರು ಲಿಂಗರಾಜ ಅಂತ. ಸೊ ಆ ನೆನಪಿಗೋಸ್ಕರ ಈ 107ನೇ ದಿನಾಚರಣೆ ನಡೀತಿದೆ, ಹಾಗಾಗಿ ಬಂದಿದೆ. ನಮ್ಮ ಮನೆಯಲ್ಲಿ ಅವ್ರದ್ದು ಫೋಟೋ ಇದೆ. ಅದು ಬಿಟ್ಟರೆ ನಮ್ಮ ದೊಡ್ಡಪ್ಪನ ಮನೆಯಲ್ಲಿ ಅಲ್ಲಿಂದ ತೊಗೊಂಬಂದಿದ್ದು ಕೆಲವು ಐಟಮ್ಗಳಿದ್ದಾವೆ. ಅಂದರೆ ಈ ವಾರಿಂದ ಶೆಲ್ಸ್ ಅಲ್ಲಿ ಏನು ಯೂಸ್ ಮಾಡಿದ್ರು ಅದು ತಂದಿದ್ದಾರೆ. ಮತ್ತು I think ಒಂದು ಸೋರ್ಡ್ ಕೂಡ ಇರಬೇಕು.
ಹೈಫಾ ದಿನಾಚರಣೆ ಪ್ರಯುಕ್ತ ಭಾರತೀಯ ಸೇನೆಯ ಹಿರಿಯ ಅಧಿಕಾರಿಗಳು ಕಾರ್ಯಕ್ರಮದಲ್ಲಿ, ಹೈಫಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ಹುತಾತ್ಮರಿಗೆ ನಮನವನ್ನ, ಗೌರವವನ್ನ ಸಲ್ಲಿಸಿದರು. ಜೊತೆಗೆ ಮೈಸೂರು ಲ್ಯಾನ್ಸರ್ಸ್ ಆಗ ಹೋರಾಟ ಮಾಡಿದಂತಹ ಸಂದರ್ಭವನ್ನ ನೆನಪಿಸಿಕೊಂಡು ಅವರ ಶೌರ್ಯವನ್ನ ಕೊಂಡಾಡಿದ್ರು.
ಹೆಚ್ಚಿನ ಸುದ್ದಿ ಅಪ್ಡೇಟ್ಗೆ ಈಗಲೇ the federal Karnataka YouTube ಪೇಜನ್ನು subscribe ಮಾಡಿ.